Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನೋಡಿ, ಬೆಳಗ್ಗೆ ಬೆಳಗ್ಗೆ ಮೇಕಪ್ಪೇ ಇಲ್ಲ, ಅಷ್ಟೇ. ಜಸ್ಟು ಸ್ನಾನ ಗೀನ ಮಾಡ್ಕೊಂಡು, ತಿಂಡಿ ತಿನ್ಕೊಂಡು, Chicken ತಗೊಂಬರೋಣ ಅಂತ, Chicken ಮಾಡೋಣ ಅಂತ. ಇವತ್ತು ಸ್ಪೆಷಲ್ ರೆಸಿಪಿ, ನನಗೆ ತುಂಬ ಇಷ್ಟ ಆಗುತ್ತೆ ಆ Chicken. ಒಂದೇ ಥರ Chicken ತಿಂದು ತಿಂದು ಬೋರ್ ಆಗಿರೋದಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ಆ ರೆಸಿಪಿನ ನಾನು ಹೇಳ್ತೀನಿ. ಸೊ ಅದೇ ಥರ ಮಾಡ್ಕೊತೀನಿ. ಸಕ್ಕತ್ತಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ, ಸ್ಪೈಸಿ ಆಗಿರುತ್ತೆ. ಈ ಚಳಿಗಾಲ ಚಳಿಯಲ್ಲಿ, ಈ ಮಳೆಯಲ್ಲಿ ಆಹಾ ಅನ್ನೋ ಥರ ಇರುತ್ತೆ. ಫೇಸ್ಗೇನು ಅಪ್ಲೈ ಮಾಡಿಲ್ಲ ನೋಡಿ, ಎಷ್ಟು ಟ್ಯಾನ್ ಇದೆ. ಮೀನ್ಸ್ ಅದು ಟ್ಯಾನ್ ಅಂದರೆ ನಾನು ಇರೋದೇ ಹಿಂಗೆ ಕಪ್ಪಗಿದ್ದೀನಿ. ಮೇಕಪ್ ಮಾಡಿದ್ರೆ ಈ ಥರ ಕಾಣಿಸ್ತೀನಿ ಅಷ್ಟೇ. ಮೇಕಪ್ ಇಲ್ಲ ಅಂತ ಹೇಳಿದರೆ, ಅಂದರೆ ಮೀನ್ಸ್ ಇನ್ನರ್ ಬ್ಯೂಟಿ ಚೆನ್ನಾಗಿರಬೇಕು ಅಂತ. ಮುಖದಲ್ಲಿ ಏನಿದೆ ಮಣ್ಣು ಅಂತ ಹೇಳ್ತಾರೆ. ಅಂದರೆ ಒಳಗೆ ಒಳಗಡೆ ನಾವು ಒಳಗಡೆಯಿಂದ ಚೆನ್ನಾಗಿರಬೇಕು ಅಂದರೆ ಒಳ್ಳೆ ಮನಸ್ಸಿರಬೇಕು, ಹೆಲ್ಪಿಂಗ್ ನೇಚರ್ ಇರಬೇಕು. ಇನ್ನೊಬ್ರಿಗೆ ನಾವು ಹೆಲ್ಪ್ನ ಮೀನ್ಸ್ ಕನ್ಸರ್ನ್ ತೋರಿಸ್ಬೇಕು, ಕೆಟ್ಟದ್ದು ಮಾಡಬಾರ್ದು. ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಅವ್ರು ಕೆಟ್ಟದ್ದು ಬಯಸ್ಬಾರ್ದು. ಸೊ ಅದಕ್ಕೆ ಇನ್ನರ್ ಬ್ಯೂಟಿ ಅಂತ ಹೇಳ್ತಾರೆ. ಸೊ ಅದು ನನ್ನ ಹತ್ರ ತುಂಬ ಇದೆ. ಸೊ ನನ್ನ ಪರ್ಸ್ನಲ್ ಆಗಿ ನನ್ನ ಹತ್ತಿರದಿಂದ ನೋಡಿದವ್ರಿಗೆ ತುಂಬ ಗೊತ್ತು ನಾನು ಯಾವ ಥರ ಹುಡುಗಿ ಅಂತ. ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಏನಂದರೆ, ನಾನು ಕೆಲವೊಂದು ಮೆಸೇಜ್ ಹಾಕಿದರೆ ನಾನು ಒಳ್ಳೆಯವಳು, ಮೆಸೇಜ್ ರಿಪ್ಲೈ ಮಾಡಿಲ್ಲ ಅಂತ ಹೇಳಿದರೆ ನನ್ನ ಕೆಟ್ಟವಳ ಥರ ನನ್ನ ನೋಡ್ತಾರೆ. ಸೊ ನನ್ನ ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ನನ್ನ ಜೊತೆಗೆ ಇದ್ದವ್ರಿಗೆ ಗೊತ್ತು ನಾನು ಏನು ಅಂತ. ಅಷ್ಟೇ ಅಷ್ಟೇ ಗೈಸ್. ಆಲ್ಮೋಸ್ಟ್ ಅಲ್ಲಿ ನಮ್ಮ ದಾವಣಗೆರೆಯಲ್ಲಿ ಅಂತೂ ಇವತ್ತು ಫುಲ್ ಹಬ್ಬ. ಇವತ್ತು ಫುಲ್ ನಾನ್ ವೆಜ್ ಮಾಡ್ತಿರ್ತಾರೆ, ವೆರೈಟಿ ವೆರೈಟಿ ನಾನ್ ವೆಜ್ ಮಾಡ್ಕೊಂಡು ತಿಂದಿರ್ತಾರೆ. ಯಾಕಂದರೆ ಒಂದು ತಿಂಗಳು ಫಾರ್ಟಿ ಡೇಸ್ ಅನ್ಸುತ್ತೆ, I think forty forty five days chicken mutton egg ಏನೂ ತಿಂದಿರಂಗಿಲ್ಲ. ನಿನ್ನೆ ಗಣೇಶ ಬಂದ ಹೋದ ಗಣೇಶ. ಸೊ ಇವತ್ತು ಎಲ್ಲರೂ ಬಿಸಿ ಬಿಸಿ Chicken ಅಥವಾ ಮಟನ್, ಫಿಶ್, ಎಗ್ ಮಾಡಿಕೊಂಡು ತಿಂತಾರೆ. ಸೊ ನಾನು ತುಂಬ ಕ್ರೇವಿಂಗ್ ಆಗ್ತಿದೆ Chicken ತಿನ್ನಬೇಕು ಅಂತ. ಅದಕ್ಕೆ ಮಾರ್ಕೆಟಿಗೆ ಹೋಗಿ Chicken ತಗೊಂಡು ಬಂದು ಸ್ಪೆಷಲ್ ಆಗಿ ನನಗೆ ಫೇವ್ರೆಟ್. ಇವಾಗ ಮೊದಲು ನಾನು ಅದು ಮಾಡ್ಕೊತಿಲ್ಲ, ಇವಾಗ ಇತ್ತೀಚೆಗೆ ಮಾಡ್ಕೊಂಡು ತಿಂತಾ ಇದ್ದೀನಿ. ತುಂಬ ಟೇಸ್ಟ್ ಆಗಿರುತ್ತೆ, ತುಂಬ ಹೆಲ್ತಿಗೂ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ನೀವೂ ಆ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ಮಾಡ್ಕೊತೀನಿ. ಆಮೇಲೆ ಒಂದು ವಿಡಿಯೋ ಹಾಕ್ತೀನಿ. ನಮ್ಮ ಮನೆ ಹತ್ರ ಯಾರೋ ಪಾಪ ಸಣ್ಣ ಸಣ್ಣ ನಾಯಿ ಮರಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಮೂರು ಪಾಪು ಮರಿ ಇದ್ದಾವೆ. ನನಗೆ ಇವ್ನು ನೋಡ್ಕೊಳ್ಳೋದೇ ಸಾಕು ಸಾಕಾಗಿರುತ್ತೆ. ಇನ್ನು ಮೂರು ದಿನ ನಾನು ಹೆಂಗೆ ಮೇಂಟೈನ್ ಮಾಡ್ಕೊಳ್ಳಿ, ಹೆಂಗೆ ಮೇಂಟೈನ್ ಮಾಡಲಿ? ಸೊ ಅದಕ್ಕೆ ಬೆಳಗ್ಗೆ ಹಾಲು ಹಾಕಿದೆ.
ಎಷ್ಟು ಕ್ಯೂಟ್ ಆಗಿದ್ದಾವೆ. ಆಮೇಲೆ ನಿಮ್ಗೆ ಅದು ವಿಡಿಯೋ ಹಾಕ್ತೀನಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಷ್ಟೇ. ಬನ್ನಿ ಹೋಗಿ Chicken ತೊಗೊಂಬಂದು. ಆಮೇಲೆ ನಮ್ಮ ಅಕ್ಕ ಅವಳಿಗೂ ಊಟ ಹಾಕಿದ್ದೀನಿ, ಅವಳು ಊಟ ಮಾಡ್ತಿದ್ದಾಳೆ. ಮನೆ ಕ್ಲೀನ್ ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ನೋಡಿ, ನಮ್ಮ ಊಟ ಮಾಡಪ್ಪ ಅಂತ ಹೇಳಿದರೆ ಅವ್ರ ಫ್ರೆಂಡ್ಸ್ ಇದ್ದಾರಲ್ಲ, ಅದಕ್ಕೆ ಬಂದು ಅವ್ರು ನೋಡ್ಕೊಂಡು ಕುಂತ್ಬಿಡ್ತಾನೆ ಇವನು. ಇವನು ಅಲ್ಲೇ ಬಿಟ್ಬಿಡೋಣ ಅನ್ಸುತ್ತೆ. ಇವನು ಬಿಟ್ಟರೆ ಬಿಟ್ಟಾರ, ಎತ್ಕೊಂಡು ಹೋಗ್ಬಿಡ್ತಾರ ಅಷ್ಟೇ. ಬಾ ಬಾ ಬಾಪ, ಅವ ಏನು ಮಾಡಲ್ಲ, ಬರ್ರಿ ಬನ್ನಿ ಬನ್ನಿ ಬನ್ನಿ. ಅಪ್ಪು ಹೊಡ್ತೀನಿ ಈಗ, ಬಾ ಹ್ಞೂ ಬಾ. ಅಲ್ಲಿ ಚಲ್ತು, ಬಾ ಬಾ. ಏ ಅವ್ರಿಗೂ ಕರಿ, ಬಾ ಬನ್ನಿ. ಏ ಇನ್ ಒಳಗೋಗ, ಇನ್ ಒಳಗೋಗ. ತಿನ್ರಿ ತಿನ್ರಿ, ಚಿನ್ನಮ್ಮ ಚಿನ್ನು ಚಿನ್ನು ಬಂಗಾರ. ಏ ಇರು ನೀನು ಅಲ್ಲೇ ಯಾಕೆ? ಅಲ್ಲೋಡಿಲ್ಲ, ಅಲ್ಲೋಡು ಅವನು ಹೆಂಗೆ ಮಾಡ್ತಿದ್ದಾನೆ. ಬನ್ನಿ Chicken ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ನಾನು ಹೇಳಿ ಆವಾಗಲೇ ಹೇಳ್ದಂಗೆ ಸಖತ್ ಸ್ಪೆಷಲ್ ಆಗಿರುತ್ತೆ ಇದು. ಗೊತ್ತಿಲ್ಲ ಕ್ಯಾಮ್ರಾ ಸೆಟ್ ಮಾಡೋಕೆ ಆಗ್ತಿಲ್ಲ ನನ್ನ ಕೈಲಿ, it's okay. Just ಅದು ಹೆಂಗೆ ಮಾಡೋದಂತ ನನಗೆ ಹೇಳ್ಕೊಡ್ತೀನಿ. ನಿಮ್ಗೇನಾದರೂ ಅದು ಇಷ್ಟ ಆಯಿತು ಅಂತ ಹೇಳಿದರೆ, ಸೊ ನನಗೆ ಫುಲ್ ಡೀಟೇಲ್ ಆಗಿ ಹೇಳ್ಕೊಡಿ ಅಂತ ಹೇಳಿದ್ರೆ ನಾನು ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನಾನು Chicken ಮಾಡೋಕ್ಕೆ ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ, ರೆಡ್. ಯಾರು ಮಾಡ್ಕೊಳ್ಳೋರಿಲ್ಲ ನನಗೆ, ನಾನೇ ಮಾಡ್ಕೊಂಡು ನಾನೇ ತಿನ್ನಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು, ಗೊತ್ತಾಗುತ್ತೆ ನಿಮಗೆ. ಅದೇ ಮೆಣಸಿನ್ಕಾಯಿ ಹೆಂಗೆ ಹುರ್ಕೊಂತೀಯ ಸೊ ಹಂಗೇನೆ ಇನ್ನು ಕ್ಯಾಪ್ಸಿಕಮ್ ಹುರ್ಕೊಂಡ್ರೆ ಆಗೋಯ್ತು. ಚಪಾತಿ ಮತ್ತೆ ರೊಟ್ಟಿ ಮುದ್ದೆ ರೈಸ್ ಜೊತೆ ಮೈ ಗಾಡ್, ಸ್ವರ್ಗ ಗಾಯ್ಸ್, ಸ್ವರ್ಗ ಸ್ವರ್ಗ ಥರ ಇರುತ್ತೆ. ಓಕೆ ಆಯಿತು, ಇದು ಫೈನಲಿ ಹುರ್ಕೊಂಡೆ ನಾನು. ಇದನ್ನ ತೆಗ್ದಿಟ್ಕೋತೀನಿ. ಅದು ತೆಗ್ದಿಟ್ಕೊಂಡೆ, ಫುಲ್ ತೆಗ್ದಿಕ್ಕಿ ಇದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕೋತೀನಿ. ಆಯಿಲ್ ನಿಮ್ಗೆ ಎಷ್ಟು ಬೇಗ ಅಷ್ಟು ಹಾಕೊಳ್ಳಿ, ಬಟ್ ರಿಫಂಡ್ ಆಯಿಲ್ನ ಯೂಸ್ ಮಾಡೋಕೆ ಹೋಗ್ಬೇಡಿ, ಗಾಣದೆಣ್ಣೆ ಯೂಸ್ ಮಾಡಿ. ನಾನು ಗಾಣದೆಣ್ಣೆ ಯೂಸ್ ಮಾಡ್ತಾ ಇದ್ದೀನಲ್ಲ, ನಂಗೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಸೊ ಮಂಡಿ ನೋವಿತ್ತು, ಬ್ಯಾಕ್ ಪೇನ್ ಇತ್ತು, ಎಲ್ಲ ಕಮ್ಮಿ ಆಗಿದೆ. ಸೊ ನೀವು ಕೂಡ ಗಾಣದೆಣ್ಣೆ ಯೂಸ್ ಮಾಡಿ, ಹೆಲ್ದಿಯಾಗಿ ಲೈಫ್ನ ಲೀಡ್ ಮಾಡಿ ಅಷ್ಟೇ. ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಇವನು. ಅವನಿಗೂ Chicken ರೆಡಿ ಮಾಡ್ಬೇಕು ಆಮೇಲೆ.
ಸೊ ಆಯಿತಾ, ಸ್ವಲ್ಪ ಎಣ್ಣೆ ಕಾದ್ಮೇಲೆ ಇದು ಬಂದು ಪೇಸ್ಟು. ಏನು ಪೇಸ್ಟು ಅಂತ ಹೇಳಿದರೆ ಇದು ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು ಆನಿಯನ್, ಈರುಳ್ಳಿ, ಅದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾದ್ಮೇಲೆ ಆ ಪೇಸ್ಟ್ನ ಇದಕ್ಕೆ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ಇದು ಹಸಿ ಸ್ಮೆಲ್ ಎಲ್ಲ ಹೋಗುತ್ತೆ, ಒಂಥರ ಬ್ರೌನ್ ಕಲರ್, ಗೋಲ್ಡನ್ ಕಲರ್ ಬರುತ್ತಲ್ಲ, ಸೊ ಆ ಟೈಮಲ್ಲಿ ಸ್ವಲ್ಪ.
ಗೊತ್ತಿಲ್ಲ, ನಾನು ವೀಡಿಯೋ ಮಾಡಬೇಕಾದ್ರೆ ಚೆನ್ನಾಗೇ ಇತ್ತು. ಸೊ ಅದು ರೆಕಾರ್ಡ್ ಆಗಿಲ್ಲ, ತುಂಬ ಸ್ಲೋ ಮೋಷನ್ ಆಗಿಬಿಟ್ಟಿದೆ. ಆಮೇಲೆ ನನ್ನ ವಾಯ್ಸು ಕ್ಲಿಯರ್ ಆಗಿಲ್ಲ, ಸೊ ಅದಕ್ಕೆ ಸಾರಿ. ನಾನು ತುಂಬ ವೀಡಿಯೋಸ್ನ ಡಿಲೀಟ್ ಮಾಡಿದ್ದೀನಿ, ಅದು ಸ್ವಲ್ಪ ಕಷ್ಟಪಟ್ಟು ಮಾಡಿದ್ದೀನಲ್ವ ಅಂತೇಳಿ ಹಾಕಿದ್ದೀನಿ. ಸೊ ಇದೇ ವಿಡಿಯೋ ನಿಮ್ಗೆ ನೆಕ್ಸ್ಟ್ ಬೇಕು ಅಂತ ಹೇಳಿದ್ರೆ ನಂಗೆ ಕಮೆಂಟ್ ಮಾಡಿ, ರೆಸಿಪಿ ಹಾಕ್ತೀನಿ. ತುಂಬ ಈಸಿ ಆಗಿದೆ, ತುಂಬ ಮಸ್ತಾಗಿ ಟೇಸ್ಟ್ ಕೊಡುತ್ತೆ. ತುಂಬ ಮತ್ತು ಜಾಸ್ತಿ ಮಸಾಲೆ ಆ್ಯಡ್ ಮಾಡಿಲ್ಲ ನಾನು. ಕೆಲವೊಂದು ಮಸಾಲೆನ ನಾನು ಮೊದಲೇ ರುಬ್ಬಿಟ್ಕೊಂಡಿದ್ದೆ. ಫಸ್ಟ್ ಮಸಾಲ ಹಾಕಿದ್ನಲ್ಲ ಅದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದು ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ, ಆಮೇಲೆ Chicken ಹಾಕಿ, ಉಪ್ಪು ಹಾಕಿ, ಅರ್ಶಿಣ ಪುಡಿ ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಖಾರ ಪುಡಿ, ಧನಿಯಾ ಪೌಡರ್, Chicken ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬೇಯಕ್ಕೆ ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಆಮೇಲೆ ಇನ್ನೊಂದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಇದು ಬಂದು ಚಕ್ಕಿ, ಲವಂಗ, ಮೆಣಸಿನ್ಕಾಯಿ, ಕೊತ್ತಂಬರಿ, ಏನು ಐಟಮ್ಸ್ ಬೇಕೋ ಅದನ್ನ ಹಾಕ್ಕೊಂಡು ರುಬ್ಬಿಟ್ಕೋಬೇಕು. ಕೊಬ್ಬರಿ ಬೇಕಾದರೂ ಹಾಕ್ಕೋಬೋದು, ಬಟ್ ನನ್ನ ಕೊಬ್ಬರಿ ಹಾಕಿಲ್ಲ, ನನ್ನ ಕೊಬ್ಬರಿ ಅಂದರೆ ಇಷ್ಟ ಇಲ್ಲ. ಸೊ ಆಮೇಲೆ ಟೊಮೊಟೆನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಟೊಮೊಟೆದು ಚಿಕ್ಕದು ಒಂದು ಚಿಕ್ಕ ಗಾತ್ರದ ಟೊಮೊಟೆನೂ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ. ನಾನಿಲ್ಲಿ ಕ್ಯಾಪ್ಸಿಕಮ್ ಹಾಕೋದ್ರಿಂದ ಸೊ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ.
ನಿಮ್ಗೆ ಎಷ್ಟು ಗ್ರೇವಿ ತೆಳುವಾಗಿರಬೇಕೋ ಆ ಥರ ಮಾಡ್ಕೊಳ್ಳಿ. ಇಲ್ಲ ನಮಗೆ ಫುಲ್ ಡ್ರೈನೇ ಇರಲಿ, ಸುಕ್ಕ ಥರನೇ ಇರಲಿ ಅಂತ ಹೇಳಿದ್ರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಸುಕ್ಕ ಥರನೂ ಮಾಡ್ಕೋಬೋದು. ಸೊ ಇದಿಷ್ಟೆಲ್ಲ ಹಾಕಿದ ಮೇಲೆ ನಾವು ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ಲ ಕ್ಯಾಪ್ಸಿಕಮ್ ಮತ್ತು ಆನಿಯನ್ನ, ಸೊ ಇದ್ರ ಮೇಲೆ ಹಾಕಬೇಕಷ್ಟೆ. ನೋಡಿ ಗೈಸ್, ನಮ್ಮ Chicken ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ? ಎಲ್ಲೋ, ರೆಡ್ಡು, ಗ್ರೀನು ಮತ್ತು ವೈಟು ಮಸ್ತಿದೆ. ಒಂದ್ಸಲ ನೀವು ಟೇಸ್ಟ್ ಮಾಡ್ಕೊಂಡು ತಿನ್ನಿ. ಇದನ್ನ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿದರೆ ಇವತ್ತಿಂದು ರೆಸಿಪಿ ಕ್ಲೋಸ್.
ಇದೊಂದು ಫೈವ್ ಮಿನಿಟ್ಸ್ ಕುದ್ಮೇಲೆ ಊಟ ಮಾಡ್ಬೋದು. ಮುದ್ದೆ ಜೊತೆ, ಚಪಾತಿ ಜೊತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದ್ರ ಜೊತೆ ಊಟ ಮಾಡ್ಬೋದು. ಓಕೆ, ನನ್ನ ಕಿಚನ್ ಸ್ವಲ್ಪ ಕ್ಲೀನ್ ಇಲ್ಲ ಅಂತ ಬೇಜಾರಾಗಕ್ಕೆ ಹೋಗ್ಬೇಡಿ. ಒಬ್ಬಗೆ ಇದನ್ನು ಕ್ಲೀನ್ ಮಾಡ್ಕೊಳಕ್ಕೆ ಆಗಲ್ಲ, ಅದನ್ನು ಕ್ಲೀನ್ ಮಾಡ್ತಿದ್ದೀನಿ. ಸೊ ತುಂಬ ದಿನ ಆಗಿದೆ ಅಂತ ವಿಡಿಯೋ ಮಾಡಿಲ್ಲ, ಅದಕ್ಕೆ ಇದೊಂದು ಕುಕಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.